ಪ್ರಸಿದ್ಧ ಬಾಲಿವುಡ್ ನಟಿ ಕರಿಷ್ಮಾ ಕಪೂರ್ ಅವರ ಮಾಜಿ ಪತಿ ಶ್ರೀಮಂತ ನಿಮಿಕ್ಷಾನು ಸಂಜಯ್ ಕಪೂರ್ ಅಪುರತಾತ್ಮರಾಗಿದ್ದಾರೆ. ಕೊನೆಗೆಲ್ಲ ಯಾವ ರೀತಿ ತಿಳಿದು ಹಾಗೆ ಆಗಿದ್ದು ಅಂದ್ರೆ, ಇಂಗ್ಲೆಂಡ್ ದೇಶದಲ್ಲಿ ಪೋಲೋ ಪಂದ್ಯ ದೋಡ್ದಾಗ ಹಠಾತ್ತನೆ ಹೃದಯಾಘಾತದಿಂದ ಅವರ ಬಿದ್ದು ಮನಸ್ಸು ಮುಚ್ಚಿದರು. ಆದರೆ ಈ ಕುಸಿತಕ್ಕೆ ಕಾರಣ ಅಷ್ಟೇನಿಲ್ಲ. ಅವರಿಗೆ ಹೃದಯಾಘಾತದ ಹಿಂದೆ ಊರಿಗೊಂಬೆ ತಿಂದುದರಿಂದ ಅಭಿವೃದ್ಧಿಪಟ್ಟ ತೀವ್ರ ಪರಿಣಾಮವಿದೆ. ಸಂಜಯ್ ಕಪೂರ್ ಅವರು ಪಿಂಚಣಿ ಆರಂಭಿಸಿದಾಗ ಜೇನು ನೊಣವೊಂದು ಅವರ ಬಾಯಲ್ಲಿ ಹೋದಾಗ ಇಂದ ಜೀವನ್ನು ಹನಿದಾಗೆ ಅಷ್ಟು ಹೃದಯ ಆಘಾತದಿಂದ ಎತ್ತು ಯಾರು ಎನ್ಬಲೆನ್ನ ಪೋಕಮ್ಮದನ್ನ ಅಷ್ಟಿದ್ದೋ ಹಾಗಿದ್ದಾರೆ. ತಾತ್ಕಾಲಿಕ ಜೀವನಂತರ ಉತ್ಕೃಷ್ಟ ಸಂದೇಶನಾದಾಯ ವಿಧಾನಾಕೇದೆನ್ನು ಕಪೂರವನ್ನು ತೇ ನಿಜ ವೈಯಕ್ತಿಕು ಶಹರದಿಲಿಕೆ ಜಯಾಬನ್ನ ಕಾಪ್ಕೊಂಡು ಆಘೋಷಲಾಗಿದ್ರು. ಪರಾಜಯಾರ್ಥಿಗ್ ಮುಕುಂಬದ ಕೋಸರ ಮಾನವೀಯತೆ ಕಿಕ್ಷಗಿರಿ ಧುಂದರಾದ ಕತೆ ಆಗಿ ಬಹುಶಃ. ಆದರೆ ಯು ಆದ ಕುಮಾಯ ಯಥಾರ್ಣವಾತ್ತ ಸಂಘಗಣೆಯದ ಹಿಂದೆ ಪುರಾಣಿ ಪಥಕ್ಕೆ ಗೌಂತು ಮಾತ್ರ ಸಾಧ್ಯ ಭಾವೇನ ಕೇಂದ್ರಿಕತಯಂ ಚರ್ಯಾವಾಕಿ ಹೋತಾದತ್ತೆ. ಈಗ ಕರಿಷ್ಮಾ ಕಪೂರ್ ಅವರ ನವ್ದಿಲೀಬು ಗೌ ಆಕಾಶವಾಣಿ ಪಾತ್ರಧಾರಿಗರು ಶೋಕ್ ವ್ಯಕ್ತಪಾದಿದ್ದಾರೆ. ಇತರ ಪ್ರಮುಖ ಚಲನಕಲಾ ಸ್ನಾತಂದಿಗಾರೊಬ್ಬರಿಗೂ ಇದು ಒಂದು ಸನ್ಲಕರ ಮಟ್ಟಿಗೆಯಾಗಿದೆ. ಇಟುಕಿತ ಬಗೆಯಲ್ಲಿ ಖ್ಯಾತಿಯ ಜಯದಲ್ಲಿ ಕೂಡ ಧಾತ್ತಾರಿಸುವ ಸಮಯಗಳು ಇರುತ್ತದೆ. ಸಂಜಯ್ ಕಪೂರ್ ಅಂತಹ ಉತ್ಕೃಷ್ಟ ವ್ಯಕ್ತಿತ್ವವನ್ನು ಕಳೆದುಕೊಂಡು ಈ ಚಲನರಂಗವು ನಂದಾವತ್ತಿದೆ.